ವೀಕ್ಷಕರೇ, ನನ್ನ ಒಂದು ಫ್ರೆಂಡಿನ ತೋಟಕ್ಕೆ ನಿನ್ನೆ ರಾತ್ರಿ ಕಾಡಾನೆಗಳು ಬಂದು ನುಗ್ಗಿದ್ವಂತೆ. ನುಗ್ಗಿ ತುಂಬ ಅವ್ರದ್ದು ತೆಂಗಿನ ಗಿಡಗಳು, ಚಿಕ್ಕ ಚಿಕ್ಕ ಸಸಿಗಳನ್ನ ನೆಟ್ಟಿದ್ರು ಅವರು. ಆ ಗಿಡಗಳನ್ನು ಧ್ವಂಸ ಮಾಡಿದವಂತೆ. ಅವ್ನು ನಂಗೆ ಕಾಲ್ ಮಾಡಿ ಕರೆದಿದ್ದ, ನಮ್ಮ ತೋಟಕ್ಕೆ ಆನೆಗಳು ಬಂದಿದ್ವು. ಅಂದರೆ ನಮ್ಮದೊಂದು ಮಲೆನಾಡು ಹೌದು, ಒಂದು ದಟ್ಟ ಕಾಡು ಇದೆ, ನಮ್ಮ ಊರಿನ ಸುತ್ತಮುತ್ತ ದಟ್ಟ ಕಾಡು ಇದೆ. ಆದರೆ ನಮ್ಮ ಭಾಗದಲ್ಲಿ ಅಥವಾ ನಮ್ಮ ಈ ಒಂದು ಕಾಡಲ್ಲಿ ಕಾಡಾನೆ ಬಂದಿದ್ದು ಇದೇ ಫಸ್ಟ್. ನನ್ನ ಒಂದು ಇದ್ರ ಪ್ರಕಾರ ಕಾಡಾನೆ ಬಂದಿದ್ದು ಇದೇ ಫಸ್ಟ್ ಅನ್ಸುತ್ತೆ ನನಗೆ. ಹುಲಿಗಳಿದೆ, ಚಿರತೆಗಳಿದೆ, ಜಿಂಕೆಗಳಿದೆ, ಮತ್ತು ಕಾಡೆಮ್ಮೆ, ಕಾಡು ಕೋಣ, ಜಿಂಕೆಗಳು, ಈ ರೀತಿ ತುಂಬ ಬೇರೆ ಬೇರೆ ರೀತಿಯ ಒಂದು ಜಾನುವಾರುಗಳಿದೆ, ಕರಡಿಗಳಿದೆ ನಮ್ಮ ಒಂದು ಕಾಡಲ್ಲಿ. ಆದರೆ ಕಾಡಾನೆ ಬಂದಿದ್ದು ಇದೇ ಫಸ್ಟು ಅಂತ ಹೇಳ್ಕೊಂಡು ನಾನು ಲಘು ಲಘು ಬಂದೆ ನೋಡಲಿಕ್ಕೆ. ಹಾಗೆ ಕೂಡ ಒಂದು ವಿಡಿಯೋ ಮಾಡೋಣ ಅನಿಸ್ತು ನನಗೆ. ಹಾಗಾಗಿ ಒಂದು ವಿಡಿಯೋ ಕೂಡ ಮಾಡ್ತಾ ಇದ್ದೇನೆ. ಬನ್ನಿ ನೋಡೋಣ, ನಮ್ಮ ಫ್ರೆಂಡ್ ಹತ್ರ ಮಾತಾಡೋಣ. ಅವ್ನು ಎಷ್ಟು ಗಿಡಗಳು ಹಾಳು ಮಾಡಿದೆ, ಏನು, ಯಾವಾಗ ಬಂದಿತ್ತು ಅಂತ ಅವನ ಹತ್ರ ಕೇಳ್ಕೊಳ್ಳೋಣ ಬನ್ನಿ.
ನಿನ್ನೆ ರಾತ್ರಿ ಒಂದು ಸುಮಾರು 11, 11:30 ರಾತ್ರಿ ಸುಮಾರು ಕಾಡಾನೆ ಬಂದು ನಮ್ಮ ತೋಟದಾಗ ನುಗ್ಗಿದ್ವು. ಇಲ್ಲಿ ನೋಡಿ ಯಾವ ಥರ ತೆಂಗಿನ ಮರನೆಲ್ಲ ಹಾಳು ಮಾಡಿದೆ. ಸುಮಾರಷ್ಟು ನಮ್ಮ ತೆಂಗಿನ ಸಸಿಗಳೆಲ್ಲ ಹಾಳು ಮಾಡಿದೆ. 2 ವರ್ಷದ ತೆಂಗಿನ ಸಸಿಗಳು ಇವು. ಇಲ್ಲಿ ನೋಡಿ, ಇದ್ರ ಸುಳಿಗಳನ್ನೇ ಕಿತ್ತು ತಿಂದ್ಬಿಟ್ಟಿದೆ. ಇದೇ ಫಸ್ಟ್ ಟೈಮ್ ನಮ್ಮ ಒಂದು ಲೈಫಲ್ಲೇ ನಾವು ಫಸ್ಟ್ ಟೈಮ್ ಕಾಡಾನೆ ಇಲ್ಲಿ ನಾವು ನೋಡಿದ್ದು. ಫಸ್ಟ್ ಟೈಮ್ ಬಂದಿದ್ದು ನಮ್ಮ ತೋಟಕ್ಕೆ. ಹಾಗೆ ಒಂದು ಚಿರತೆ ಬಂತು, ಕರಡಿ ಬಂತು, ಕಾಡಹಂದಿ ಕಾಟ ಎಲ್ಲ ಇತ್ತು. ಆದರೆ ಕಾಡಾನೆದಿರಲಿಲ್ಲ ಇಷ್ಟು ವರ್ಷ ತನಕ ನಾವು ನೋಡಿ. ಒಂದ್ಸಲ ಇದೇ ಫಸ್ಟ್ ಟೈಮ್ ಬಂದಿರೋದು. ನೋಡಿ ಎಷ್ಟು ತೆಂಗಿನ ಎಲ್ಲಿ ಅಲ್ಲಿ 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 ಎಲ್ಲ.
ಮತ್ತೆ ಅಡಿಕೆ ಗಿಡ ಏನಾದರೂ ಹಾಳು ಮಾಡಿದ್ದಾವ?
ಅಡಿಕೆಗಳಿಗೇನು ಮುಟ್ಲಿಲ್ಲ ಅವು. ಎಲ್ಲ ತೆಂಗಿನ ಮರ ಇಲ್ಲಿ ನೋಡಿ, ಎಲ್ಲ ಸುಳಿಗಳನ್ನ ಕಿತ್ತು ತೆಗೆದು ಹಾಕ್ಬಿಟ್ಟಿದೆ. ಒಂದು 2 ವರ್ಷದ ಗಿಡಗಳು ಎಲ್ಲ ಹಾಳಾಗ್ಬಿಟ್ಟು ನಮ್ಮ ನೋಡಿ, ಇದು ಮಧ್ಯೆ ಸುಳಿನೇ ಇಲ್ಲ ನೋಡಿ, ಸುಳಿ ತೆಗ್ದಕ್ ತಿಂದ್ಬಿಟ್ಟಿದೆ, ಇದು ಕೆಳಗೆಲ್ಲ ಹಾಳು ಮಾಡಿಬಿಟ್ಟಿದೆ.
ನೋಡಿ, ಅಲ್ಲಿ ಒಂದು ಗಿಡ ಕೂಡ ಫುಲ್ ಸತ್ತೋಗ್ಬಿಟ್ಟಿದೆ ನೋಡಿ.
ಅಲ್ಲಿ ಆ ಗಿಡ, ಎಲ್ಲ ಗಿಡ, ಸುಮಾರು ಗಿಡ, ಒಂದು 10-15 ಗಿಡಗಳನ್ನ ಹಾಳು ಮಾಡಿಬಿಟ್ಟಿದೆ.
ನೋಡಿ, ಅಲ್ಲೊಂದು ಗಿಡ ನೋಡಿ, ಪೂರಾ ಹೋಗ್ಬಿಟ್ಟಿದೆ ಗಿಡ. ಇಲ್ಲಿ ನೋಡಿ, ನೋಡಿ ಇಲ್ಲೊಂದು ಗಿಡ ಪೂರ್ತಿ ಧ್ವಂಸ ಮಾಡಿಬಿಟ್ಟಿದೆ ಗಿಡವನ್ನು. ನೋಡಿ
ನೋಡಿ,
ಇಲ್ಲಿ ನೋಡಿ, ಪಾಪ ನೋಡಿ, ಪೂರಾ ಗಿಡನೇ ಕಿತ್ತು ಬಿಟ್ಟಿದೆ.
ಆ ಸುಳಿನೇ ತೆಗೆದ್ಬಿಟ್ಟಿದೆ ನೋಡಿ, ಸುಳಿನೇ ತೆಗ್ದು ತೆಗ್ದು ತಿಂದ್ಬಿಟ್ಟಿದೆ.
ಇಲ್ಲಿ ನೋಡಿ, ಈ ಗಿಡ ಪೂರ್ತಿ ಹಾಳು ಮಾಡಿಬಿಟ್ಟಿದೆ ನೋಡಿ.
ಎಲ್ಲ ಕಚ್ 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 ಹೋಗ್ದಿದೆ ನೋಡಿ. ಇಲ್ಲಿ ನೋಡಿ ಯಾವ ಥರ ಕಚ್ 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 ಹೋಗ್ದಿದೆ.
ಕಚ್ಚಿ ಅದರ ರಸ ಕುಡಿದು ಹೋಗಿದೆ ನೋಡಿ.
ನಾವು ಓಡಿಸಿದ್ರಷ್ಟೊಳಗೇನೆ ಇಷ್ಟೆಲ್ಲ ಹಾಳು ಮಾಡಿಬಿಟ್ಟಿದೆ ನೋಡಿ. ಎಲ್ಲಾದ್ರೂ ನಾವು ಓಡಿಸಿದ್ಲಾಗಿದೆ, ನಾವು ನಿದ್ದೆಲ್ಲ ತಾಗಿಟ್ಟಿದ್ರೆ ಎಲ್ಲ ತೋಟನೇ ನಾಶ ಮಾಡಿಬಿಡ್ತಿದ್ವು.
ನೋಡಿ, ಎಲ್ಲ ತೆಂಗಿನ ಗಿಡ ಎಲ್ಲ ಪೂರ್ತಿ ಅದು. ಅಲ್ಲಿ ನೋಡಿ, ಇಲ್ಲಿ ನೋಡಿ, ಅದೇ ಅಲ್ಲಿ ನೋಡಿ.
ಇಲ್ಲಿಂದಾನೇ ಹೋಗಿದ್ದು ಕಡೆಗೆ, ಅಲ್ಲಿಂದ ಬಂದು ನುಗ್ಗಿದ್ವು ಅವು.
ಆ ಕಡೆಯಿಂದ ಬಂದು ನುಗ್ಗಿದ್ವು. ನಾವು ಕಡೆಗೆ ಅಂತ ಎಂತ ಜನರ ಸೌಂಡ್ ಬರ್ತಾ ಇದೆ ಹೋ ಹೋ ಅಂತ ತಗೊಂಡು ಅಂತೇಳಿ ನೋಡುವ ಅಂತ ತಗೊಂಡು ಬಂದ್ವಿ. ಪಟಾಕಿದೆಲ್ಲ ಸೌಂಡ್ ಬರ್ತಾ ಇತ್ತು. ಕಡೆಗೆ ನೋಡಿದ್ರೆ ಅಲ್ಲಿ ಮತ್ತೆ ಇಲ್ಲೇ ನಮ್ಗೆ ಗೊತ್ತಾಗ್ಲಿಲ್ಲ ಕತ್ಲಲ್ಲಿ ಏನಂತ ಹೇಳಿ. ನಾವು ಬ್ಯಾಟ್ರಿ ಎಲ್ಲ ಹೊಡೆದ್ಕೊಳ್ಳೆ ಕಣ್ಣೆಲ್ಲ ಹೊಳಿತಲ್ಲ. ಕಡೆ ಇಷ್ಟು ಇಷ್ಟು ದೊಡ್ಡದ್ರಿ ಎಂತದಿದೆ ಎಂತದಿದೆ ಅಂತ ಹೇಳಿ ಗೊತ್ತಾಗ್ಲಿಲ್ಲ. ಕಡೆ ನೋಡಿದ್ರೆ ಆನೆ.
ಹ್ಮ್.
ನಮ್ಗೆ ಸ್ವಲ್ಪ ಹೆದರಿಕೆ ಆಯ್ತು. ಹೆದರಿಕೆ ಮತ್ತೆ ಲಘು ಲಘು ಓಡೋದ್ವಿ. ಓಡೋಗಿ ನಾವು ಪಟಾಕಿ ಎಲ್ಲ ತರೋಷ್ಟ್ರೊಳಗೆ ಅಲ್ಲಿ ಮಠ ಬಂದ್ಬಿಟ್ಟು ಅವು. ಅಲ್ಲಿ ಮಠ ಬಂದು ಅಲ್ಲಿ ನಮ್ಮ ಮನೆ ಹತ್ರ ಹತ್ರ ಬಂದ್ಬಿಟ್ಟು.
ಎಲ್ಲಿ? ನಿಮ್ಮ ಮನೆ ಹತ್ರ ಅಲ್ಲಿ ಅವ್ರ ಮನೆ ಇದೆ, ಅದೇ ಅಲ್ಲಿ ಕಾಣಿಸುತ್ತೆ ನೋಡಿ.
ಹಾ, ಮನೆ ಹತ್ರ ಹತ್ರ ಒಂದು ಭಾರಿ ದೊಡ್ಡ ಆನೆ ಇತ್ತು, ಸಿಕ್ಕಾಪಟ್ಟೆ ದೊಡ್ಡ ಆನೆ.
ಹ್ಮ್ ಹ್ಮ್
ಅದು ಅಲ್ಲಿ ಮಠ ಬಂದ್ಬಿಡ್ತು. ಕಡೆಗೆ ನಾವು ಅಲ್ಲಿಂದ ಮನೆ ಹತ್ರದಿಂದಾನೇ ಅದು ರಾಕೆಟ್ಗಳೆಲ್ಲ ಇರ್ತಾವಲ್ಲ ಪಟಾಕಿದು, ಅದನ್ನ ಬಿಟ್ವಿ.
ಹ್ಮ್ ಹ್ಮ್
ಅಂದ್ರೆ ಹತ್ರ ಹೋಗಂಗಿಲ್ಲಲ್ಲ.
ಹ್ಮ್.
ಕಡೆಗೆ ಅದು ಪಟಾಕಿ ಸೌಂಡಿಗೆ ಈ ಕಡೆ ಮುಖ ಹಾಕಿದ್ವು, ಈ ಕಡೆ ಮುಖ ಹಾಕಿದ್ದು ಈ ಕಡೆಯಿಂದ ಹೋಗಿದಾವೆ ನೋಡಿ.
ಓಹೋ,
ಇಲ್ಲಿ ನೋಡಿ ನನ್ನ ಡ್ರಿಪ್ ಬಾರೆಲ್ಲ ಕಾಲಿಗೆ ಸಿಕ್ಕಿ ಎಲ್ಲ ಸಿಕ್ಕಿ ಓಡಿದ್ ಹೊಡ್ತಕ್ಕೆ ಇಲ್ಲಿಂದ ಹೋದ್ವು ಅವು ಕಡೆಗೆ. ಎಲ್ಲ ಗಟ್ಟಿ ಮುಟ್ಟಿ ಬೇಲಿ ಇತ್ರಿ ಮಾರಾಯ, ಇಲ್ಲಿ ಕಾಣ್ಬೋದಲ್ಲ ಗಟ್ಟಿ ಮುಟ್ಟಿ ಬೇಲಿ ಅಂತ ಬೇಲಿನ ಹೆಂಗ್ ನುಗ್ಗ್ ಹೋಗಿದಾವ ನೋಡಿ.
ಹ್ಮ್.
ಸ್ವಲ್ಪ ದೂರಿಂದಾನೇ ಓಡಿಸಿದ್ವಿ ನಾವು, ಬಹಳ ದೊಡ್ಡದು.
ನಿಮಗೆ ಗೊತ್ತಾಗಲಾಗಿತ್ತು, ಜನರ ಆವಾಜಿಂದಾನೇ ಗೊತ್ತಾಯ್ತಾ ನಿಮಗೆ?
ಹಾ, ಜನರ ಅವಾಜಿಗೆ ಗೊತ್ತಾಗಿತ್ತು. ಪಟಾಕಿ ಸೌಂಡ್ ಇಷ್ಟೆಲ್ಲ ಪಟಾಕಿ, ಜನರು ಬೊಬ್ಬೆ ಅಲ್ಲ, ಎಂತ ಬೊಬ್ಬೆ ಇರ್ಬೋದು ಅಂತ ಹೇಳಿ ನಾವು ಬಂದ್ವಿ.
ಹ್ಮ್ ಹ್ಮ್
ಬಂದ್ ನೋಡಿದ್ರೆ ಅದು ಕಾಡ್ ಹಂದಿಗೆಲ್ಲ ಓಡಿಸ್ತಾರಲ್ಲ ಆ ಲೆಕ್ಕದಲ್ಲಿ ಬಂದ್ವಿ ನಾವು. ನೋಡಿದ್ರೆ ಇಷ್ಟು ದೊಡ್ಡ ದೊಡ್ಡ ಆನೆಗಳು.
ಹ್ಮ್. ತೋರಿಸಿ, ಅದು ಎಲ್ಲಿಂದ ಒಳಗಡೆ ಬಂತಂತ ತೋರಿಸಿ. ಇಲ್ಲಿ ನೋಡಿ, ಇಲ್ಲಿ ಒಂದು ಅಡಿಕೆ ಗಿಡ ಕೂಡ ಕಿತ್ತಾಕ್ಬಿಟ್ಟಿದೆ ನೋಡಿ.
ಹಾ, ತುಳಿದು ಬಿಟ್ಟಿದೆ ನೋಡಿ, ತುಳಿದು ಮುರಿದು ಬಿಟ್ಟಿದೆ.
ನೋಡಿ,
ಅಕ್ಕಿ ಸಸಿ ಕೂಡ ಹೋಯ್ತು.
ಇದಕ್ಕೇನಾದ್ರೂ ಪರಿಹಾರ ಗಿರಿಹಾರ ಉಂಟಾ ನಿಮಗೆ?
ಪರಿಹಾರ ಎಂತ ಗೊತ್ತಿಲ್ಲ ನಂಗೆ, ಅದ್ರ ಬಗ್ಗೆನೂ ಮಾಹಿತಿ ಇಲ್ಲ ನಂಗೆ.
ಹ್ಮ್.
ಅಲ್ಲೊಬ್ರು ಹೇಳ್ತಾ ಇದ್ರು ಅಡಿಕೆ ಗಿಡಕ್ಕಾದ್ರೆ 60 ರೂಪಾಯಿ.
ಎಷ್ಟು ಗಿಡಗಳು ಹೋಗಿದೆ ನಿಮ್ದು?
ನಮ್ದೊಂದು 15 ಗಿಡ ಹೋಗಿದ್ದಾವೆ.
15 ಗಿಡ ಹಾಳು ಮಾಡಿದಾವ ತೆಂಗಿನ ಗಿಡಗಳು?
ಹಾ, 14-15 ಗಿಡ ಹಾಳು ಮಾಡಿದ್ದಾವೆ ನೋಡಿ. ಆ ಗಿಡ ಒಂದು ಕೂಡ ಕಡೆಗೆ ಮತ್ತೆ ನಿನ್ನೆನೂ ಇವತ್ತು ಬೆಳಗ್ಗೆ ಮತ್ತೆ ಬಂದ್ರು ಬಂತು ಅಂತ ಹೇಳಿ ಮತ್ತೆ ಇದು ಅಡ್ಡ ಕಟ್ಟಿಟ್ಟಿದೀವಿ ನಾವು, ಗೊತ್ತಾಗ್ಲಿ ನಮಗೆ ಬಂದವೆ ಇಲ್ಲ ಅಂತ ಹೇಳಿ.
ಇದರಿಂದ ಸಿಗ್ನಲ್ ಬರುತ್ತಾ ನಿಮಗೆ?
ಅದಕ್ಕೆ ಸ್ವಲ್ಪ ಹೆದರ್ತಾವಲ್ಲ ಏನಾದ್ರು ಇದು ಉಂಟು ಅಂತ ಹೇಳಿ.
ಹ್ಮ್ ಹ್ಮ್
ಮತ್ತೆ ಒಟ್ಟು ಎಂತ ಮಾಡ್ತೀರಾ, ಮತ್ತೇನು ಮಾಡೋ ಪರಿಹಾರ ಇಲ್ಲ. ಅದು ಯಾವಾಗ ಬರ್ತವೆ ಯಾವಾಗ ಹೋಗ್ತವೆ ಯಾರಿಗೂ ಗೊತ್ತಾಗ್ತದೆ.
ಹ್ಮ್.
ಹೀಗೆ ಇರ್ಬೇಕು, ಒರಿಜಿನಲ್ ತರ ಇರ್ಬೇಕು. ಇಲ್ಲಿ ನೋಡಿ, ಭಾರಿ ಚಲೋ ಆಗಿದೆ ಮಾರ್ರೆ ಗಿಡ ಇದು. ಇಲ್ಲಿ ನೋಡಿ ಯಾವ ತರ ಮಾಡಿದೆ ನೋಡಿ ಗಿಡ. ಇತ್ತು ಇಲ್ಲೂ ತರ ಮಾಡ್ಬಿಟ್ಟಿದೆ ನೋಡಿ ಗಿಡ ನೋಡಿದೆ. ಹೊಟ್ಟೆಗೆಲ್ಲ ಸಂಕಟ ಆಗ್ತೈತ್ರಿ ಮಾರ್ರೆ ಈ ತರ ಬಿಟ್ರೆ. ನೋಡಿ ಗಿಡನೇ ಇಲ್ಲಿ ತರ ಮಾಡ್ಬಿಟ್ಟಿದ್ದಾರೆ
ತೋರಿಸಿ, ಎಲ್ಲಿಂದ ನುಗ್ಗು ಒಳಗಡೆ ಬಂದಿದ್ದು ನೋಡಿ, ಅಲ್ಲೊಂದು ಗಿಡ.
ನೋಡಿ. ಆ ಗಿಡ ಆ ಗಿಡ ಆ ಗಿಡ ನೋಡಿ, ಎಲ್ಲ ಗಿಡ ಇದು ಇಲ್ಲಿಂದನೇ ನುಗ್ಗಿ ಬಂದಿದ್ದು.
ಎಷ್ಟು ವರ್ಷದಿಂದ ಪಾಪ ನೀರು ಅದಕ್ಕೆ ಚಾಕ್ರಿ ಎಲ್ಲ ಮಾಡಿ ಇಡ್ತಾರೆ. ಕಾಡಾನೆಗಳು ಬಂದು ಈ ರೀತಿ ನುಗ್ಕೊಂಡು ಹಾಳು ಮಾಡಿಬಿಡ್ತವೆ.
ಇಲ್ಲಿ ನೋಡಿ ಅವ್ರ ಕಾಲಿನ ಯಾವ ತರ ಕಟ್ಟಾಗಿದೆ ಹೇಳಿ.
ಏನೂ ಮಾಡ್ಲಿಕ್ಕಾಗೋದಿಲ್ಲ ಪಾಪ. ಹ್ಮ್.
ಕೇಬಲ್ ಎಲ್ಲ ಕಟ್ಟಾಗ್ಬಿಟ್ಟಿದೆ
ಅವು ಕೂಡ ಕಾಡಾನೆಗಳೆಲ್ಲ. ಜನರು ಮತ್ತೆ ಕಾಡನ್ನ ಕಡಿದ್ರೆ ಮತ್ತೆ ಎಲ್ಲಿ ಹೋಗ್ಬೇಕು ಕಾಡಾನೆಗಳು?
ನೋಡಿ. ಇಲ್ಲಿ ತಂತಿ ಗಿಂತಿ ಅಂತ ಇಲ್ಲ, ತಂತಿ ಎಲ್ಲ ಹರಿದು ಹಾಗೆ ನುಗ್ಬಿಟ್ಟಿದ್ವು. ಈಗಷ್ಟು ನಾವು ಮುಳ್ಳು ಹಾಕಿದ್ದೇವೆ ಅಷ್ಟೇ. ಮತ್ತೆ ಇವು ಹಲಸಿನ ಮರ ಇದೆ ಅಲ್ಲ, ಅದೆಲ್ಲ ಎಂತೂ ಮುಟ್ಟಿಲ್ಲ ಅದು.
ಪಾಪ. ಖಾಲಿ ತೆಂಗಿನ ಮರಗಳು, ಅದರ ಸುಳಿ ಇರುತ್ತಲ್ಲ, ಸುಳಿ ಮಧ್ಯದಲ್ಲಿ ಅದು ಒಂಥರ ಸಿಹಿ ಇರುತ್ತದು, ಅದನ್ನು ತಿಂದಿದಾವ ಅವು.
ತೆಂಗಿನ ಮರ ಮಾತ್ರ ಸುಳಿ ಸಿಹಿ ಸಿಹಿ ರಸ ಇರುತ್ತಲ್ಲ, ಅದು ತಿಂದಿದ್ದೇವೆ. ಅದು ತುಂಬಾ ಹೊಟ್ಟೆಲ್ಲ ತುಂಬ್ಕೊಂಡ್ ಬಂದಿತ್ತಿರ್ಬೇಕು ಅದು, ಯಾಕಂದ್ರೆ ಅದು ಲದ್ದಿ ಎಲ್ಲ ಹಾಕಿದ್ದಲ್ಲ, ಲದ್ದಿ ಎಲ್ಲ ತುಂಬಾ ಭತ್ತಾನೇ ಇದೆ, ಭತ್ತ ಗಿತ್ತ ಎಲ್ಲ ತಿಂದ.
ಲದ್ದಿಯಲ್ಲೆಲ್ಲ ಬತ್ತಾನೆ ಇದೆಯಾ?
ಹೌದೌದು.
ಜನರು ಏನ್ ಮಾಡ್ತಾರಂದ್ರೆ ಕಾಡನ್ನ ಕಡಿಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಕಾಡನ್ನ ಧ್ವಂಸ ಮಾಡಿದ್ರೆ ಪಾಪ ಕಾಡು ಪ್ರಾಣಿಗಳು ಎಲ್ಲಿ ಇರಬೇಕು ಮತ್ತೆ?
ಅದು ಮತ್ತೆ ಈ ವರ್ಷ ಮಳೆ ಇಲ್ಲಲ್ಲ, ಮಳೆ ಇಲ್ಲದಕ್ಕೆ ನೀರು ಇಲ್ಲ, ಅದಕ್ಕೆ ನೀರು ಹುಡ್ಕೊಂತ ಬರ್ತವೆ ಪಾಪ. ಇದು ಕಾಲು ನೋಡಿ, ಎಷ್ಟು ದೊಡ್ಡ ಕಾಲು ನೋಡಿ, ಇಷ್ಟು ಮಣ್ಣು ಹೊತ್ತೋಗಿದೆ, ಇಷ್ಟು ದೊಡ್ಡ, ಎಷ್ಟು ದೊಡ್ಡ ಲೆಕ್ಕ ಹಾಕಿ ನೀವು
ನೋಡಿ ಮನುಷ್ಯನ ಕಾಲ ಎಷ್ಟು ಚಿಕ್ಕ ಕಾಣುತ್ತೆ ನೋಡಿ.
ಸುಮಾರು ಗಿಡ ಹಾಳು ಮಾಡಿದ್ದೀರಿ, 15 ಗಿಡ ಹಾಳು ಮಾಡಿದೆ. ಇಲ್ಲಿ ನೋಡಿ, ಸುಳಿನೇ ಇಲ್ಲ, ಸುಳಿ ಕಿತ್ತಿ ತೆಗೆದು ತಿಂದ್ಬಿಟ್ಟಿದ್ದೇವೆ,
ನೋಡಿ ಪೂರ್ತಿ ಸುಳಿ ತೆಗೆದು ಕಿತ್ತು ತಿಂದ್ಬಿಟ್ಟಿದೆ ನೋಡಿ.
ಹೋಯ್ತು ಗಿಡವೆಲ್ಲ. ಈಗ ಅಲ್ಲೆಲ್ಲ ಸುಮಾರು ಗಿಡ ತಿಂದ್ಬಿಟ್ಟಿದೆ ನೋಡಿ. ಈ ಸಸಿನೂ ತುಳಿದು ಹೋಗ್ಬಿಟ್ಟಿದೆ, ಅಡಿಕೆ ಸಸಿ.
ಇಲ್ಲಿ ನೋಡ್ರಿ, ಲದ್ದಿ ಕೂಡ ಹಾಕಿ ಹೋಗಿದೆ ಆನೆ. ಇದೇನೋ ಔಷಧಿಗೆ ಬರುತ್ತೆ ಅಂತ ಹೇಳ್ತಾರಲ್ಲ ಲದ್ದಿ.
ಎಂಥ ಸುಡುಗಾಡ ಔಷಧಿ ಅಂದ್ರೆ ನಮ್ಮ ಗಿಡನೇ ಹೋದ್ವಲ್ಲ, ಎಂಥ ಔಷಧಿ ತಗೊಂಡು ಎಂತ ಮಾಡ್ತೀರಿ? ಎಂಥ ಔಷಧಿ ಬರ್ತದೆ ದೇವ್ರಿಗೆ ಗೊತ್ತದು. ಅಲ್ಲಿ ನೋಡಿ, ನಮ್ಮನೆ ಇಲ್ಲೆಯಾ, ಇಲ್ಲೇ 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 ಮಟ್ಟ ಬಂದಿದೆ.
ಇದು ಇಲ್ಲೇ ಮನೆ ನೋಡಿ, ಇಲ್ಲಿ ಕಾಣಿಸುತ್ತೆ ನೋಡಿ ಸ್ವಲ್ಪ ಸ್ವಲ್ಪ.
ಇದು ಬಂದ ಈ ಗಿಡ ನೋಡಿದೆ, ಇಲ್ಲಿ ಮಟ್ಟ ಬಂದಿದ್ದು ನಾವು ಪಟಾಕಿ ಹೊಡೆಯೋದ್ರೊಳಗೆ ಎಷ್ಟರೊಳಗೆ, ನಾವು ಈ ಪಟಾಕಿ ಹೊಡೆಯೋಷ್ಟ್ರೊಳಗೆ ಇಲ್ಲಿ ಮಟ್ಟ ಬಂದಿದ್ದು ನೋಡಿ, ಮನೆ ಹತ್ರ ತಗೊಂಡ್ಬಂದಿದೆ. ಇಲ್ಲಿ ನೋಡಿ, ಈ ತೆಂಗಿನ ಮರ ಎಂತ ತುಳಿದಿಲ್ಲ. ಇಲ್ಲಿ ನೋಡಿ ಯಾವ ಥರ ಮಾಡಿದೆ ನೋಡಿ, ಒಂದು ಗರಿ ಸಹಿತ ಬಿಟ್ಟಿಲ್ಲ.
ನೋಡಿ ಇಲ್ಲೇ ಇದೆ ನೋಡಿ ಅವ್ರದ್ದು ಮನೆ ಇದೆ, ಅದು ಇಲ್ಲಿ ಕಾಣಿಸುತ್ತದೆ.
ಕಡೆಗೆ ನಾವು ಅಲ್ಲಿಂದ ಪಟಾಕಿ ಹಾಸಿದ್ವಿ, ಮನೆ ಮೇಲೆ ಹತ್ಕೊಂಡು ಅಲ್ಲಿಂದ ಪಟಾಕಿ ಹಾಸಿದ್ವಿ. ಯಾರಿಗೆ ಬೇಕು ಮತ್ತೆ ಸಿಟ್ಟಲ್ಲಿ ಬಂದು ನಮಗೆ ನಾವು ಹಾನಿ ಮಾಡ್ತಾರೆ ಅಂತ ಹೇಳಿ. ಕಡೆಗೆ ಅಷ್ಟಕ್ಕೆ ದೇವ್ರ ಪುಣ್ಯ ಅಲ್ಲಿಂದ ಹೋದ್ವು ಅವು ನೋಡಿ, ಹಿಂಗೆ ಹೀಗೆ ದಾರಿ ಹಿಡಿದು ಕಡೆಗೆ ಆ ಕಡೆಯಿಂದ ಹೋದ್ವು ಅವು.
ವೀಕ್ಷಕರೇ, ಈ ವಿಡಿಯೋನ ನಾವು ಯಾಕೆ ಮಾಡಿದ್ವಿ ಅಂತ ಹೇಳಿದ್ರೆ, ಇದು ನಮಗೆ ಒಂದು ಆಶ್ಚರ್ಯಕರ ಸಂಗತಿ. ಬೇರೆ ಬೇರೆ ಊರುಗಳಲ್ಲಿ ಅಥವಾ ಬೇರೆ ಬೇರೆ ತೋಟಗಳಲ್ಲಿ ಕಾಡಾನೆಗಳು ಬಂದು ತುಂಬ ಹಾನಿ ಮಾಡ್ಕೊಂಡು ಹೋಗ್ತವೆ. ಆದರೂ ಕೂಡ ನಮಗೆ ಇದೊಂದು ಆಶ್ಚರ್ಯಕರ ಸಂಗತಿ. ಯಾಕಂದ್ರೆ ನಮ್ಮ ಕಡೆ ಇದು ಫಸ್ಟ್ ಟೈಮ್ ಬಂದಿದ್ದಲ್ಲ, ಅದಕ್ಕೆ ನಮಗೊಂದು ಆಶ್ಚರ್ಯ ಆಯ್ತು, ನಮಗೆ ತುಂಬ ಭಯ ಕೂಡ ಆಯಿತು. ಹಾಗಾಗಿ ಈ ಒಂದು ವಿಡಿಯೋವನ್ನು ನಾವು ಮಾಡಿದ್ವಿ. ನಿಮಗೆಲ್ಲರಿಗೂ ಈ ಸಂಚಿಕೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಬೇರೆ ಬೇರೆ ಕೃಷಿ ಪದ್ಧತಿಯ ಬಗ್ಗೆ ಅಥವಾ ಬೇರೆ ಬೇರೆ ಕೃಷಿ ವಿಧಾನಗಳ ಬಗ್ಗೆ ಮಾಹಿತಿಯನ್ನು ಹಾಕ್ತಾ ಇರ್ತೇವೆ. ಹಾಗಾಗಿ ನಮ್ಮ ಚಾನಲನ್ನು ವೀಕ್ಷಿಸ್ತಾ ಇರಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.